ಈ ತರ ಗೊಬ್ಬರ ಹಿಂಗ್ ಚಾಪತ್ತಿ ಆದಂಗ ಆತದ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಇದ್ರಾಗ ಕೋಶೆ ಇರ್ತದ ಸರ್ ಇದ್ರದ್ದು.
ಹಾ ಹಾ ಹಾ.
ಹೊಲ್ದಾಗನು ಇದೇ ತರ ನಾವು ಕಲ್ಚರ್ ಇದು ಮಾಡ್ದೇವ್ ಅಂದ್ರಿ, ಕಸ ಅದು ನೋಡ್ಕೊಂಡೆ ಅಂದ್ರೆ ಅಲ್ಲೇ ವೃದ್ಧಿ ಆತಾವ ಸರ್ ಅವು ಭೂಮಿದಾಗ್ರಿ ಸರ್.
ಹ್ಮ್ ಹ್ಮ್. ಹಾ ಹಾ.
ಈ ನೋಡ್ರಿ ಸರ್ ಎಷ್ಟು ಪತ್ತಿ ಆದಂಗ ಆಗ್ಯದ್ರಿ.
ಹ್ಮ್ ಹ್ಮ್ ಹ್ಮ್.
ಮೂರ್ ತಿಂಗಳಿಗೆ ಒಂದೊಂದು ಯೂನಿಟ್ ಬರ್ತದೆ ಸರ್. ಒಂದ್ ಯೂನಿಟ್ನಾಗ ಒಂದ್ ಟನ್ ಗೊಬ್ಬರ ಬರ್ತದೆ ಸರ್.
ಮೂರು ತಿಂಗಳಿಗೆ ಒಂದು ಯೂನಿಟ್, ಒಂದು ಟನ್ನು.
ಹಾ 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 ಸರ್.
ಹಾಂ ಹಾಂ ಹಾಂ.
ಇದೆಲ್ಲ ಇನ್ನ ರೆಡಿ ಆಗದ ಸರ್. ಇದು ಈ ಕಡೆ ರೆಡಿ ಆಗ್ಯದ ನೋಡ್ರಿ ಸರ್. ಇದು ಇಲ್ಲಿ ಈ ತರ ರೆಡಿ ಆಗ್ಯದ ಸರ್.
ಹಾಂ ಹಾಂ ಹಾಂ.
ಇಲ್ಲಿ ಗೊತ್ತಾಗ್ತದ ನೋಡ್ರಿ ಸರ್. ಈಗ ಇಲ್ಲ ನೋಡ್ರಿ ಸರ್, ಇವು ನೋಡ್ರಿ ಸಿಗಲ್ಲ ಸರ್, ಇವು ಒಳಗೆ ಹೋಗ್ತಾವ್ರಿ.
ಹ್ಮ್, ಹೌದೌದು. ಹ್ಮ್ ಹ್ಮ್. ಹಾಂ ಹಾಂ.
ರೈತನ ಮಿತ್ರರು ಸರ್ ಇವು.
ಹ್ಮ್ ಹ್ಮ್. ಮೂರು ತಿಂಗಳಿಗೆ ಒಂದು ಯೂನಿಟ್ ಖಾಲಿ ಆಗ್ಬಿಡುತ್ತೆ ಸರ್.
ಹಾ, ಒಂದ್ ಯೂನಿಟ್ ತಯಾರಾಗ್ತದೆ ಸರ್, ಒಂದೊಂದ್ ಟನ್ ರೀ.
ಹಾಂ ಹಾಂ
ನಾವು ಎಲ್ಲ ಒಂದು ಆಗೋಣ ಒಂದು ಇದು ತಯಾರು ಮಾಡ್ತೇವೆ ಸರ್. ಇದ್ರಾಗ ಇದ್ರಾಗ ಏನು ಬರೇ ನಾವು ಯಾವ ಕಸ ಹಾಕಿದ್ರು ಕೊಳಿತದೆ ಸರ್ ಅದು.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಆ ತರ ಸ್ವಲ್ಪ ಮ್ಯಾಲ್ ಸಗಣಿ ರಾಡಿ ಅದು ಹಾಕೊಂಡ್ ಬಿಟ್ಟೇವ್ ಅಂದ್ರೆ ಸರ್ ಸರ್ ತಾನೇ ಗೊಬ್ಬರ ತಯಾರಾಗ್ತದೆ ಸರ್.
ಹಾಂ ಹಾಂ ಹಾಂ.
ಇಲ್ಲಿ ನೀರ್ ಹೊಡೆಯೋ ಸಲುವಾಗಿ ಇದೇ ಇದೇ ವಾಲ್ ಚಾಲು ಮಾಡಿರ್ತೇವೆ ಸರ್.
ಹ್ಮ್ ಹ್ಮ್. ಇವಾಲ್ ಆನ್ ಮಾಡ್ಬಿಟ್ರೆ ಆಯ್ತು, ಮತ್ತೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಆನ್ ಮಾಡಿದ್ ಬಿಟ್ರೆ ಐತ್ರಿ, ತಾನೇ ತೊಯ್ತದೆ ಸರ್ ಅದು.
ಹಾಂ.